ನೋಡಿ, ನಾವು ನಿನ್ನೆ ದಕ್ಕೆಯಿಂದ ಮೀನು ತಂದಿದ್ದೇವಲ್ಲ, ಈಗ ಇವತ್ತು ಅದನ್ನು ಪದಾರ್ಥ ಮಾಡ್ತಿದ್ದೇವೆ ನೋಡಿ.
ಎಲ್ಲ ನೀರು.
ಅದು ಫ್ರಿಜ್ಜಲ್ಲಿ ಇದ್ದದ್ದು. ಅದು ಬಂಗುಡೆ. ಇದು ನೋಡಿ.
ಅದು ನೀರು ದೆಪ್ಪೊಡದೆ.
ಇದು ಬೊಂಡಸ್. ಈಗ ಬೊಂಡಸ್ ನಾವು
ಬೊಂಡ ಸುಕ್ಕ ಮಾಡೋದು.
ಸುಕ್ಕ ಮಾಡೋದು, ಬೊಂಡ ಸುಕ್ಕ. ನೋಡಿ, ಬೊಂಡಸ್ ನೋಡಿ, ಫ್ರೆಶ್ ಇದು.
ಕೈ ಬಿಡಚ್ಚಿ ಬಾಬಾ.
ನಾವು ಡೈರೆಕ್ಟ್ ಡೈರೆಕ್ಟ್ ದಕ್ಕೆಯಿಂದ ತಂದದ್ದು. ನೋಡಿ ನೋಡಿ.
ಅದು ಅದರ ಮುಳ್ಳು ನೋಡಿ.
ನೋಡಿ, ಈಗ ಕ್ಲೀನ್ ಮಾಡ್ತಿದ್ದಾರೆ.
ಒಟ್ಟೆ ಪೆಸ್ದಾದ ಅನ್ಪುನಮ್ಮ.
ಹ್ಮ್.
ಒಟ್ಟೆ ಪೆಸ್ದಾದ ಅನ್ಪುನು.
ನೋಡಿ, ಅದರದ್ದೆಲ್ಲ ಚರ್ಮ ಎಲ್ಲ ತೆಗಿಬೇಕು.
ಇದು ಆಕ್ಟೋಪಸ್ ಅಲ್ಲ, ಇದು ಸ್ಕ್ವಿಡ್.
ಇದು ಸ್ಕ್ವಿಡ್.
ಸಾಧಾರಣ.
ನೋಡಿ, ಕ್ಲೀನ್ ಮಾಡ್ತಿದ್ದಾರೆ. ಇವಲ್ದು ಬೇರೆನೆ ಕೆಲಸ. ಅದರಲ್ಲಿ ಸ್ವಲ್ಪ ಹೆದರಿಕೆ ಇಲ್ಲ. ನೋಡಿ, ಅದರದ್ದು ಚರ್ಮ ಎಲ್ಲ ತೆಗ್ತಿದ್ದಾರೆ.
ಅದು ಚರ್ಮ ಅಲ್ಲ ಅದು.
ಮತ್ತೆ?
ಅದು ಮೇಲ್ಗಡೆ ಒಂದು ಪದರ ಬರ್ತದೆ. ಅದರಲ್ಲಿ ಒಂದೇ ಮುಳ್ಳು ಇರುವುದು ನೋಡಿ, ಇದೇ ಒಂದು.
ನೋಡಿ, ಅದು ಪ್ಲಾಸ್ಟಿಕ್ ಟೈಪ್ ಉಂಟು ಮುಳ್ಳು. ಇದು ಚಿಕ್ಕ ಬೊಂಡಸ್. ಇಲ್ಲಿ ದೊಡ್ಡ ದೊಡ್ಡ ಬೊಂಡಸ್ ಎಲ್ಲ ಸಿಗ್ತದೆ. ನಾವು ಚಿಕ್ಕ ಬೊಂಡಸ್ ತಂದದ್ದು. ಅದರೊಂದು ಮೇಲೆ ಒಂದು ಲೇಯರ್ ಥರ ಇರ್ತದೆ, ಅದೆಲ್ಲ ತೆಗಿಬೇಕು.
ಇದೆಲ್ಲ ಚಂದ ಮಾಡಿ ಕ್ಲೀನ್ ಮಾಡಬೇಕು, ಇಲ್ಲದ್ರೆ ಇದು ಅದು ಚೆನ್ನಾಗಿ ಆಗೋದಿಲ್ಲ. ನೋಡಿ, ಒಳಗಡೆ ಕಪ್ಪು ಉಂಟು, ಅದನ್ನು ತೆಗಿಬೇಕು.
ನೋಡಿ, ಅದರ ಮುಳ್ಳು ನೋಡಿ. ಇದು ಪ್ಲಾಸ್ಟಿಕ್ ಟೈಪ್ ಉಂಟು.
ಚಾಲು ಬಾಬಾ. ದೇ.
ಈಗ ಕ್ಲೀನ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ಇದುಂಟು ಅದೆಲ್ಲ. ಎಲ್ಲ ಕ್ಲೀನ್ ಮಾಡಬೇಕು ಸರಿಯಾಗಿ. ಎಲ್ಲ ಮುಳ್ಳೆಲ್ಲ ತೆಗಿಬೇಕು ಮತ್ತು ಮೇಲೆ ಇದ್ದ ಲೇಯರ್, ಒಂದು ಲೇಯರ್ ಥರ ಅಂತ, ಅದೆಲ್ಲ ತೆಗಿಬೇಕು.
ನೋಡಿ, ಇದನ್ನು ಇದನ್ನು ಈ ರೀತಿ ಕ್ಲೀನ್ ಮಾಡಬೇಕು.
ನೋಡಿ. ಅದರ
ಹೀಗೆ ಎಳಿಬೇಕು. ಇನ್ನು ಒಳಗಡೆ ಇನ್ನು ಕ್ಲೀನ್ ಮಾಡಲಿಕ್ಕೆ ಉಂಟು. ಇದು ಬರೀ ಮೇಲಿದ್ದೊಂದು ಲೇಯರ್ ಮಾತ್ರ ತೆಗೆಯೋದು. ಕ್ಲೀನ್ ಮಾಡಿ.
ನೋಡಿ.
ಅದರಲ್ಲಿ ಒಂದೇ ಮೂಳೆ ಇರುತ್ತೆ. ಅದರಲ್ಲಿ ಇದೆಲ್ಲ ವೇಸ್ಟ್, ಇದೆಲ್ಲ ವೇಸ್ಟೇಜ್ ಆಗಿದ್ದಷ್ಟೇ, ಅದು ಮಾತ್ರ.
ನೋಡಿ, ಇದೆಲ್ಲ ಕ್ಲೀನ್ ಮಾಡಿಟ್ಟದು ಹೀಗೆ ಆಗ್ತದೆ. ಕ್ಲೀನ್ ಮಾಡಿ ನೋಡಿ, ಎಲ್ಲ ಇನ್ನು ತೊಳಿಬೇಕು. ಇದೆಲ್ಲ ಅದರದ್ದು ಲೇಯರ್ ಎಲ್ಲ, ಮುಳ್ಳೆಲ್ಲ ತೆಗಿದ್ದಾರೆ. ಬಾಲ್ದಿದೆ.
ಬಾಲ್ದಲ್ಲ.
ನೋಡಿ, ಈಗ ಅದರದ್ದು ಎಲ್ಲ ಕ್ಲೀನ್ ಮಾಡಿ ಈಗ ತೊಳಿಬೇಕಲ್ಲ ಎಲ್ಲ.
ಒಳಗಡೆ ಈ ರೀತಿ ಇರ್ತದೆ, ಅದೆಲ್ಲ ತೆಗಿಬೇಕು.
ಈಗ ಚೆಂದ ಮಾಡಿ ಕ್ಲೀನ್ ಮಾಡಬೇಕು.
ಈ ರೀತಿ ಬರ್ತದೆ, ಇದೆಲ್ಲ
ಇಲ್ಲಿ ನೋಡಿ, ಮೀನನ್ನು ನೋಡಿ ಬೆಕ್ಕು ಬಂದಿದೆ.
ಆರು ಮುಂಚೆ ಕೊಯ್ಪು.
ಬರೀ ಜಾಗ್ರತೆ.
ಈಗ ಕಟ್ ಮಾಡ್ತಿದ್ದಾರೆ ಬೊಂಡಸನ್ನು. ಚಿಕ್ಕ ಚಿಕ್ಕ ಪೀಸ್ ಮಾಡಿ.
ಬರೀ ತೋಜಂಡೆ.
ನೋಡಿ, ಚಿಕ್ಕ ಚಿಕ್ಕ ಪೀಸ್ ಮಾಡಿ ಕಟ್ ಮಾಡ್ತಿದ್ದಾರೆ. ಈಗ ಕಟ್ ಮಾಡಿ ಆಯಿತು ಇದು. ನೋಡಿ ನೋಡಿ, ಇದು ಕಟ್ ಮಾಡಿ ಆಯಿತು. ಇದೆ, ಇದೆಲ್ಲ ಕಟ್ ಮಾಡಿ ಆಯಿತು. ನೋಡಿ, ಇದೆಲ್ಲ ಈಗ ಪೀಸ್ ಮಾಡಿ ಎಲ್ಲ ಕಟ್ ಮಾಡಿ ಆಯಿತು. ಇನ್ನು ಪದಾರ್ಥ ಮಾಡಬೇಕು, ಇದರದ್ದು ಬೊಂಡ ಸುಕ್ಕ ಮಾಡಬೇಕು ಈಗ. ನೋಡಿ, ಮಾಡುವ. ನೋಡಿ, ಈಗ ಬೊಂಡ ಸುಕ್ಕ ಮಾಡಲಿಕ್ಕೆ ಟೊಮಟೆ ಮತ್ತು ನೀರುಳ್ಳಿಯನ್ನು ಕಟ್ ಮಾಡ್ತಿದ್ದಾರೆ. ಮೂರು ಟೊಮೆಟೊ ಮತ್ತು ಎರಡು ನೀರುಳ್ಳಿ. ಇದು ಸಣ್ಣಗೆ ಕಟ್ ಮಾಡ್ತಿದ್ದಾರೆ.
ಏನು ಮಾಡಲಿಕ್ಕೆ?
ದೊಡ್ಡ ಒಂದು ದಾದ ಮನ್ಪೇರೆ. ಹಾಂ.
ಏನು ಸುಕ್ಕ ಮಾಡಲಿಕ್ಕೆ?
ಸಣ್ಣಗೆ ಟೊಮೆಟೊ ಕಟ್ ಮಾಡ್ತಿದ್ದಾರೆ. ಮತ್ತು ಮೂರು ಟೊಮೆಟೊ ಮತ್ತು ಎರಡು ನೀರುಳ್ಳಿ. ಟೊಮೆಟೊ ಹುಳಿಗೋಸ್ಕರ, ಸ್ವಲ್ಪ ಹುಳಿ ಬೇಕಲ್ಲ. ಮತ್ತು ಟೊಮೆಟೊ ಎಲ್ಲ ಕಟ್ ಮಾಡಿ ಆಯಿತು. ಈಗ ಪದ ಬೊಂಡ ಸುಕ್ಕ ಮಾಡ್ತಾರೆ. ನೋಡಿ, ಕೊತ್ತಂಬರಿ,
ಜೀರಿಗೆ.
ಜೀರಿಗೆ, ಸ್ವಲ್ಪ ಸಾಸಿವೆ, ಎಣ್ಣೆ ಹಾಕಿದ್ದಾರೆ.
ಸ್ವಲ್ಪ ಎಣ್ಣೆ ಫ್ರೈ ಮಾಡಬೇಕು.
ಇದನ್ನು ಕಾಯಿಸಬೇಕು, ಫ್ರೈ ಆಗಬೇಕು.
ನೋಡಿ, ಈಗ ಕಾಯಿಸ್ಬೇಕು ಅದನ್ನು ಫ್ರೈ ಆಗಿ. ನೋಡಿ, ಫ್ರೈ ಆದಮೇಲೆ ಒಂದು ಪ್ಲೇಟಿಗೆ ಹಾಕೋದು. ನೋಡಿ, ಕಡಿಮೆ ಸಣ್ಣ ಕಾಯಿಸ್ತಿದ್ದಾರೆ. ಒಂದು ಮರ ದಾಯಿಗೆ ದೊಡ್ಡ
ಮಸಾಲೆ.
ಇದು ಮಸಾಲೆ, ಮಸಾಲ. ನೋಡಿ, ಇದನ್ನು ಕಡಿಮೆ ಕಾಯಿಸ್ತಿದ್ದಾರೆ.
ಇದನ್ನೆಲ್ಲ ಸೇರಿಸಿ ಮಸಾಲೆ ಮಾಡೋದು.
ಇದೆಲ್ಲ ಮತ್ತೆ ಗ್ರೈಂಡ್ ಮಾಡಿ ಮಸಾಲ ಮಾಡೋದು. ನೋಡಿ, ಆಯಿತು. ಬೊಂಡ ಸುಕ್ಕ ಮಾಡ್ತಿದ್ದೇವಲ್ಲ, ಈಗ ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ನೋಡಿ, ಈಗ ತಂದಿದ್ದೇವೆ ಮಣ್ಣಿನ ಪಾತ್ರೆ, ನಮ್ಮಲ್ಲಿ ಇತ್ತು. ನೋಡಿ, ಈಗ ಇದರಲ್ಲಿ ಮಾಡೋದು ಹೇಗೆ ಆಗ್ತದೆ ಅಂತ ನೋಡಬೇಕು. ಇದರಲ್ಲಿ ಮಾಡಿದರೆ ರುಚಿಯು ಜಾಸ್ತಿ. ಹಿಂದಿನ ಕಾಲದಲ್ಲಿ ಇದರಲ್ಲೇ ಮಾಡ್ತಿದ್ದನ್ನು, ಈಗೆಲ್ಲ ಬಂದದ್ದು. ಮಣ್ಣಿನ ಪಾತ್ರೆಯನ್ನು ತೊಳಿತಿದ್ದಾರೆ. ಅದು ಕ್ಲೀನ್ ಇರಬೇಕಲ್ಲ ಮಾಡುವಾಗ, ಅದಕ್ಕೆ ತೊಳಿಬೇಕು. ಬೊಂಡ ಸುಕ್ಕಕ್ಕೆ ನಾವೆಲ್ಲ ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಯಿತು. ಆಗ ನಾವು ಇದು ಮಾಡಿದ್ದೆಲ್ಲ ಫ್ರೈ ಎಲ್ಲ ಮಾಡಿದ್ದು. ಈಗ ಮಸಾಲೆ ಎಲ್ಲ ಗ್ರೈಂಡ್ ಆಯಿತು. ಈಗ ತೆಂಗಿನಕಾಯಿ ತೆಂಗಿನ ತುರಿ ಹಾಕ್ತಿದ್ದಾರೆ.
ಅದಕ್ಕೆ ಈಗ ತುರಿ ಹಾಕುದು. ಇದು ಮಸಾಲೆ ಎಲ್ಲ ರೆಡಿ ಆಯಿತು ನೋಡಿ. ಇಷ್ಟು ಗ್ರೈಂಡ್ ಆಗಬೇಕು ನೋಡಿ, ಈ ರೀತಿ ಆಗಬೇಕು. ಇನ್ನು ಇದನ್ನು ಆಯಿಲಲ್ಲಿ ಫ್ರೈ ಮಾಡಲಿಕ್ಕೆ ಉಂಟು. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಅಲ್ಲಿ ಬಂಗುಡೆ, ಸಾರಿ, ಬೊಂಡಸ್ ಪುಳಿ ಮುಂಚಿ ಮಾಡ್ತಿದ್ದಾರೆ. ಇದು ಬೂತಾಯಿ ಸಾರಿಗೆ ನಾನು ರೆಡಿ ಮಾಡ್ತೀನಿ ಮಧ್ಯಾಹ್ನದ ಊಟಕ್ಕೆ.
ನೋಡಿ, ಇಲ್ಲಿ ಸೌದೆ ಒಲೆ ಹತ್ರ ಅಡಿಗೆ ಮಾಡೋದು ನಾವು. ಇದು ಬೊಂಡ ಸುಕ್ಕನ್ನು ಸೌದೆಯಲ್ಲಿ, ಬೊಂಡ ಸುಕ್ಕನ್ನು ಸೌದೆ ಒಲೆಯಲ್ಲಿ ಮಾಡ್ತಿದ್ದೇವೆ. ಇಲ್ಲಿ ನೋಡಿ, ಮಣ್ಣಿನ ಪಾತ್ರೆಯನ್ನು ಇಟ್ಟಿದ್ದೇವೆ. ಎಣ್ಣೆ ಹಾಕಿದ್ದಾರೆ.
ಒಂದು ಚಿಟಿಕೆ.
ಒಂದು ಚಿಟಿಕೆ ಸಾಸಿವೆ ನೋಡಿ.
ಕರಿಬೇವಿನ ಸೊಪ್ಪು ಬೇಕು. ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು.
ಆಮೇಲೆ ಉಂಟಲ್ಲ, ಇನ್ನು ಹೆಚ್ಚಿಟ್ಟಿದ್ದ ಟೊಮೆಟೊ, ನೀರುಳ್ಳಿ ಹಾಕಬೇಕು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಗ್ಯಾಸಲ್ಲಾದರೆ ಜಲ್ದಿ ಆಗ್ತದೆ. ಇದು ಸೌದೆ ಒಲೆ. ನಾವು ಹೆಚ್ಚಿಗಾಗಿ ಮಾಡೋದೆಲ್ಲ ಸೌದೆ ಒಲೆಯಲ್ಲಿ. ಅದು ತಿನ್ನಲಿಕ್ಕೆಲ್ಲ ಚೆಂದ ಆಗ್ತದೆ. ಇದು ಮಾಡಿ ಸ್ವಲ್ಪ ಹೊತ್ತು ಹೀಗೆ ಬಾಯಿಟ್ಟು ಅಲ್ಲೇ ಬಿಡಬೇಕು.
ಇವತ್ತು ಸೌದೆ ಒಲೆಯಲ್ಲಿ ಮಾಡ್ತಿದ್ದೇವೆ. ಇದರಲ್ಲಿ ಮಾಡಿದರೆ, ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ ನೋಡಿ.
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದಾರೆ ಈಗ, ಕಲ್ಲುಪ್ಪು. ಬೊಂಡಾಸ್ ನೋಡಿ. ಅದು ಸ್ವಲ್ಪ ಫ್ರೈ ಆಗಬೇಕು. ಈಗ ಕಾಯ್ತುಂಟು. ಟೊಮೆಟೆ, ನೀರುಳ್ಳಿ ಎಲ್ಲ, ಕರಿಬೇವು ಸೊಪ್ಪು ಎಲ್ಲ ಸ್ವಲ್ಪ ಫ್ರೈ ಆಗಬೇಕು. ನೋಡಿ, ಈಗ ಬೊಂಡಾಸ್ ಹಾಕೋದು. ಬೊಂಡಾಸ್ ಹಾಕ್ತೀವಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಮುಚ್ಚಿದ್ದು ಸ್ವಲ್ಪ ಕಾಯಬೇಕು. ನೋಡಿ, ಈಗ ಸ್ವಲ್ಪ ಮಿಕ್ಸ್ ಮಾಡಬೇಕು ಚೆಂದಾಗಿ. ಕಾಯ್ತುಂಟು. ಇನ್ನು ಸ್ವಲ್ಪ ಇನ್ನೂ ಕಾಯಬೇಕು, ಅದು ಬೇಯಬೇಕಲ್ಲ. ಹಾಂ, ನೋಡಿ, ಈಗ ಕಾಯ್ತುಂಟಲ್ಲ, ಇನ್ನು ಬೇಯಬೇಕದು. ಹಾಗೇನೇ ಇರಲಿ, ಅದು ಬೇಯ್ತಿರ್ತದೆ, ಬೇಯಬೇಕು. ನೋಡಿ, ಈಗ ಸ್ವಲ್ಪ ಕುದಿ ಬರ್ತುಂಟು ನೀರಿದು, ಹಾಗೆಯೇ ಬೇಯಬೇಕು. ನೋಡಿ, ಬೇಯ್ತು ಬಂತು. ನಾವೀಗ ರೆಡಿ ಮಾಡಿದ ಮಸಾಲ ಆಗ್ತಿದೆ ಈಗ. ಹಾಗೆ ನಾವು ರೆಡಿ ಮಾಡಿಟ್ಟ ಮಸಾಲ ಹಾಕ್ತಿದ್ವಿ. ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಸಾಲ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಸ್ವಲ್ಪ ಒಲೆಯ ಉರಿಯನ್ನು ಕಮ್ಮಿ ಮಾಡಬೇಕು.
ಉರಿ ಸ್ವಲ್ಪ ಕಡಿಮೆ ಮಾಡಬೇಕು.
ಈಗ ಲೈಟಲ್ಲಿ ಇದಾಗಬೇಕು. ಒಲೆ ತುಂಬ ಜಾಸ್ತಿ ಇರಬಾರ್ದು. ನೋಡಿ, ಮಸಾಲ ಹಾಕಿದ ಮೇಲೆ ಹೀಗೆ ಕಾಣ್ತದೆ. ಇನ್ನು ಸ್ವಲ್ಪ ಉರಿ ಕಡಿಮೆ ಆಗಬೇಕು. ಸ್ವಲ್ಪ ನೀರು ಹಾಕಬೇಕು, ಸ್ವಲ್ಪ, ಜಾಸ್ತಿ ಅಲ್ಲ. ಅದು ಕಾಯಬೇಕಲ್ಲ, ಇದು ಬೇಯಬೇಕಲ್ಲ, ಅದಕ್ಕೆ. ಈಗ ಕಾಯಿ ಆಯಿತು, ಈಗ ರೆಡಿ ಆಯಿತು, ಆಲ್ಮೋಸ್ಟ್ ಆಯಿತು. ಇನ್ನು ಸ್ವಲ್ಪ ನೋಡಿ. ನೋಡಿ, ಇನ್ನು ಆಯಿತು, ಸ್ವಲ್ಪ ಬೇಯಬೇಕು. ಈಗ ರೆಡಿ ಆಯಿತು. ನೋಡಿ, ಒಲೆಯಿಂದ ತೆಗ್ದಿದ್ದೇನೆ, ಬದಿಗೆ ಇಡು. ಸ್ವಲ್ಪ ಮುಚ್ಚಳ ಮುಚ್ಚಳ ಇಟ್ಟರು ಆಯಿತು. ಬೊಂಡ ಸುಕ್ಕ ರೆಡಿಯಾಗಿದೆ ಆಯ್ತಲ್ಲ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದು. ನೋಡಿ, ಎಲ್ಲ ಕಾಯ್ದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕು. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ನಮ್ಮ ಬೊಂಡ ಸುಕ್ಕ ಈಗ ರೆಡಿಯಾಗಿದೆ. ನೋಡಿ, ಬೊಂಡ ಸುಕ್ಕ ರೆಡಿ.
ನೋಡಿ, ಬೊಂಡ ಸುಕ್ಕ ರೆಡಿ ಆಗಿದೆ, ಇನ್ನು ತಿನ್ನುದೇ.
ನೋಡಿ, ಇವಾಗ ನಾನು ಬೊಂಡಸಿದ್ದು ಟೇಸ್ಟ್ ನೋಡ್ತಿದ್ದೇನೆ, ಹೇಗಾಗಿದೆ ಅಂತ ನೋಡುವ. ಅತ್ತೆ ಮಾಡಿದ್ದು. ತುಂಬ ಚೆನ್ನಾಗಾಗಿದೆ. ಖಾರ, ಉಪ್ಪು, ಹುಳಿ ಎಲ್ಲ ಕರೆಕ್ಟಾಗಿದೆ. ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆ. ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಾಗ್ತದಂತ. ಮತ್ತು ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.